ಶಿವರಾತ್ರಿ ವಿಶೇಷವಾಗಿ ಮಹಾಶಿವರಾತ್ರಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಮಹತ್ವದ ಉತ್ಸವಗಳಲ್ಲಿ ಒಂದು. ಇದು ಭಗವಾನ್ ಶಿವನಿಗೆ ಅರ್ಪಿತ ದಿನವಾಗಿದ್ದು, ಆಧ್ಯಾತ್ಮಿಕ ಹಾಗೂ ಕಾಸ್ಮಿಕ ಮಹತ್ವವನ್ನು ಹೊಂದಿದೆ. ಆಧ್ಯಾತ್ಮಿಕ ಮಹತ್ವ: ಶಿವಶಕ್ತಿಯ ಒಕ್ಕೂಟ. ಮಹಾಶಿವರಾತ್ರಿ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹವನ್ನು ಪ್ರತಿನಿಧಿಸುತ್ತದೆ, ಪುರುಷ ಮತ್ತು ಪ್ರಕೃತಿಯ ಸಂಯೋಜನೆಯನ್ನು ಸೂಚಿಸುತ್ತದೆ. ಅಜ್ಞಾನ ಮತ್ತು ಅಂಧಕಾರದ ವಿರುದ್ಧ ಜಯ. ಈ ರಾತ್ರಿ ಧ್ಯಾನ ಮತ್ತು ಭಕ್ತಿಯಿಂದ ಮನಸ್ಸು ಶುದ್ಧವಾಗುತ್ತದೆ, ಅಜ್ಞಾನ ಮತ್ತು ಇಗೋವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಆತ್ಮಜಾಗೃತಿಯ ಸಮಯ. ಈ ದಿನ ಭಗವಾನ್ ಶಿವನ ಅನುಗ್ರಹ ಪಡೆಯಲು ಧ್ಯಾನ, ಜಪ ಮತ್ತು ಪ್ರಾರ್ಥನೆ ಮಾಡುವ ಉತ್ತಮ ಸಮಯವಾಗಿದೆ. ಪೌರಾಣಿಕ ಮಹತ್ವ: ಭಗವಾನ್ ಶಿವನ ತಾಂಡವ ನೃತ್ಯ. ಈ ದಿನ ಶಿವನು ತನ್ನ ತಾಂಡವ ನೃತ್ಯ ಮಾಡಿದರು ಎಂದು ನಂಬಲಾಗುತ್ತದೆ. ಇದು ಸೃಷ್ಟಿ, ಸ್ಥಿತಿ ಮತ್ತು ಲಯದ ಸಂಕೇತವಾಗಿದೆ. ನೀಲಕಂಠ ಕತೆ. ಸಮುದ್ರಮಥನದ ಸಮಯದಲ್ಲಿ ಶಿವನು ವಿಷವನ್ನು ಪಾನ ಮಾಡಿದ ಹಿನ್ನೆಲೆಯಲ್ಲಿ ಅವರ ಕಂಠ ನೀಲವರ್ಣಗೊಂಡಿತು. ಇದರಿಂದ ಅವರು ವಿಶ್ವವನ್ನು ರಕ್ಷಿಸಿದರು. ಕಾಸ್ಮಿಕ ಮತ್ತು ವೈಜ್ಞಾನಿಕ ಮಹತ್ವ: ಮಹಾಶಿವರಾತ್ರಿ ದಿನ ಗ್ರಹಗಳ ಅನುಕೂಲ ಸಂಯೋಜನೆಯು ನಮ್ಮ ಶರೀರದ ಶಕ್ತಿಯನ್ನು ಮೇಲಕ್ಕೆ ಎತ್ತುತ್ತದೆ. ಇದು ಧ್ಯಾನಕ್ಕೆ ಅತ್ಯಂತ ಸೂಕ್ತ. ರಾತ್ರಿ ಉರಿಯುತ್ತಿರುವ ದೀಪಗಳು, ಜಾಗರಣೆ ಮತ್ತು ಭಜನೆಗಳು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಶಿವರಾತ್ರಿ ಆಚರಣೆ ಮತ್ತು ವ್ರತಗಳು.
ಉಪವಾಸ ಮತ್ತು ಧ್ಯಾನ: ಭಕ್ತರು ಉಪವಾಸದಿಂದ ಶರೀರವನ್ನು ಶುದ್ಧೀಕರಿಸುತ್ತಾರೆ ಮತ್ತು ಶಿವನ ಧ್ಯಾನದಲ್ಲಿ ತೊಡಗುತ್ತಾರೆ. ಅಭಿಷೇಕ: ಶಿವಲಿಂಗಕ್ಕೆ ಹಾಲು, ಜೇನು, ಭಸ್ಮ, ಗಂಗಾಜಲ ಮತ್ತು ಬಿಲ್ವಪತ್ರಗಳು ಅರ್ಪಿಸುವ ಪ್ರಥೆಯಿದೆ. ಓಂ ನಮಃ ಶಿವಾಯ ಜಪ: ಈ ದಿನ ಶಿವನ ಅಷ್ಟೋತ್ತರ, ಮಹಾಮೃತ್ಯುಂಜಯ ಮಂತ್ರ ಪಠಣದಿಂದ ಭಕ್ತಿ ವ್ಯಕ್ತಪಡಿಸುತ್ತಾರೆ. ಜಾಗರಣೆ, ರಾತ್ರಿ ಪೂಜೆ: ಶಿವನ ಕೃಪೆ ಪಡೆಯಲು ಭಕ್ತರು ಭಜನೆ, ಸ್ತೋತ್ರ ಪಠಣೆ ಮತ್ತು ಧ್ಯಾನದಲ್ಲಿ ರಾತ್ರಿ ಕಾಲ ಕಳೆಯುತ್ತಾರೆ. ಮಹಾಶಿವರಾತ್ರಿ ಮಾನವ ಜೀವನಕ್ಕೆ ಒಂದು ಪರಿವರ್ತನೆಯ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆಯ ತೋರಣೆ ನೀಡುವ ಶಕ್ತಿಯ ಸಮಯವಾಗಿದೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಚಾನಲ್ಗೆ ಚಂದಾದಾರರಾಗಿ ಮತ್ತು ಬೆಂಬಲಿಸಿ.